ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಇಂದಿನ ಅಖಂಡ ಗೀತಾ ಜ್ಞಾನದ ಅಡಿಯಲ್ಲಿ ಗೀತಾ ರಸಾಯನಕ್ಕೆ ಎಲ್ಲ ಆತ್ಮಜ್ಯೋತಿಗಳಿಗೂ ಆದರದ ಸ್ವಾಗತ. ಇಂದು ನಾವು ಭಗವದ್ಗೀತೆಯ ಅಧ್ಯಾಯ 1 ಶ್ಲೋಕ 12 ಮತ್ತು 13ರ ವಿಶ್ಲೇಷಣೆಯನ್ನು ಮಾಡೋಣ. ತಸ್ಯ ಸಂಜನಯನ್ ಹರ್ಷಂ
ತಸ್ಯ ಸಂಜನಯನ್ ಹರ್ಷಂ
ಕುರು ವೃದ್ಧ ಪಿತಾಮಹಃ
ಕುರು ವೃದ್ಧ ಪಿತಾಮಹಃ
ಸಿಂಹನಾದಂ ವಿನದ್ಯೋಚ್ಚೈ
ಸಿಂಹನಾದಂ ವಿನೋದ್ಯಚ್ಚೈ
ಶಂಖಂ ದದ್ಮೌ ಪ್ರತಾಪವಾನ್.
ಶಂಖಂ ದದ್ಮೌ ಪ್ರತಾಪವಾನ್.
ಇದರ ಅರ್ಥ, ಆಗ ಕುರುವಂಶದ ಪಿತಾಮಹ ಮಹಿಮಾನ್ವಿತ ಭೀಷ್ಮನು ಸಿಂಹದಂತೆ ಗರ್ಜಿಸಿದನು ಮತ್ತು ತನ್ನ ಶಂಖವನ್ನು ಬಹಳ ಜೋರಾಗಿ ಊದಿದನು. ಇದರಿಂದ ದುರ್ಯೋಧನನಿಗೆ ಬಹಳ ಸಂತೋಷವಾಯಿತು.
ತತಃ ಶಂಖಾಶ್ಚ ಭೇರ್ಯಶ್ಚ
ತತಃ ಶಂಖಾಶ್ಚ ಭೇರ್ಯಶ್ಚ
ಪಣವಾನಕ ಗೋಮುಖಾಃ
ಪಣವಾನಕ ಗೋಮುಖಾಃ
ಸಹಸೈವಾಭ್ಯಹನ್ಯಂತ
ಸಹಸೈವಾಭ್ಯಹನ್ಯಂತ
ಸಶಬ್ದಸ್ತು ಮುಲೋಭವತ್.
ನ ಶಬ್ದಸ್ತು ಮುಲೋಭವತ್.
ಇದರ ಅರ್ಥ, ಅದರ ನಂತರ ಶಂಖಗಳು, ನಗಾರಿ, ರಣಗಹಳೆ, ತುತ್ತೂರಿಗಳು ಮತ್ತು ಕೊಂಬುಗಳು ಇದ್ದಕ್ಕಿದ್ದಂತೆ ಮೊಳಗಿದವು ಮತ್ತು ಅವುಗಳು ಎಲ್ಲವೂ ಸೇರಿದ ಧ್ವನಿ ಅಗಾಧವಾಗಿತ್ತು.
ಈ ಎರಡು ಶ್ಲೋಕಗಳನ್ನು ಸಂಜಯ ಧೃತರಾಷ್ಟ್ರನಿಗೆ ಹೇಳುತ್ತಾನೆ. ಅಂದ್ರೆ ಇಲ್ಲಿ ಯುದ್ಧದಲ್ಲಿ ಯುದ್ಧ ಪ್ರಾರಂಭ ಮಾಡಬೇಕಾದ್ರೆ ಅದಕ್ಕಿಂತ ಮುಂಚೆ ಇಲ್ಲಿ ರಣಘೋಷವನ್ನು ಮಾಡುತ್ತಾರೆ. ಇದು ನಾವು ನೋಡ್ತಿರೋದು ಭೌತಿಕವಾಗಿ, ಅಂದ್ರೆ ಭೌತಿಕ ಅರ್ಥದಲ್ಲಿ ಇಲ್ಲಿ ರಣಘೋಷವನ್ನು ಮಾಡ್ತಾರೆ. ಅಂದ್ರೆ ದ್ರೋಣಾಚಾರ್ಯರನ್ನು ಯುದ್ಧಕ್ಕೆ ಹುರಿದುಂಬಿಸಲು ದುರ್ಯೋಧನ ಪ್ರಯತ್ನಿಸುತ್ತಾನೆ. ಆದರೆ ದ್ರೋಣಾಚಾರ್ಯರಿಗೆ ಇದರಲ್ಲಿ ಸಂತೋಷವಿರೋದಿಲ್ಲ.
ಕೊನೆಗೆ ಭೀಷ್ಮಾಚಾರ್ಯರನ್ನು ಹುರಿದುಂಬಿಸಲು ಅವನು ದುರ್ಯೋಧನ ಎಲ್ಲ ಸೈನಿಕರಿಗೂ ಹೇಳುತ್ತಾನೆ. ಅಂದ್ರೆ ಶಂಖನಾದ, ಸಿಂಹ ಗರ್ಜನೆ ಮತ್ತು ಯುದ್ಧ ವಾದ್ಯಗಳನ್ನು ಊದುವುದು ಮೊದಲಾದವುಗಳನ್ನು ಪ್ರಾರಂಭಿಸುತ್ತಾರೆ. ಆದ್ರೆ ಇಲ್ಲಿ ನಾವು ಆಧ್ಯಾತ್ಮಿಕವಾಗಿ ನೋಡಿದಾಗ ಅಂದ್ರೆ ಇಲ್ಲಿ ಈ ಸಿಂಹ ಗರ್ಜನೆ ಮತ್ತು ಕರ್ಕಶವಾದ ಶಬ್ದಗಳು, ಯುದ್ಧದ ವಾದ್ಯಗಳನ್ನು ಊದುವುದು, ಪ್ರಾರಂಭಿಸುವುದು ಮತ್ತೆ ಈ ರೀತಿಯಾದಂತಹ ಶಬ್ದವನ್ನು ಮಾಡುವುದು ಇದು ದುರ್ಯೋಧನನ ಮನಸ್ಥಿತಿಯನ್ನು ತೋರಿಸುತ್ತೆ. ಅಂದ್ರೆ ಇಲ್ಲಿ ದುರ್ಯೋಧನನು ತನ್ನ ಅಂದ್ರೆ ಅವನ ಮನಸ್ಥಿತಿ ఏ ರೀತಿ ಇದೆ ಅಂದ್ರೆ ಅವನಿಗೆ ಕರ್ಕಶವಾದ ಶಬ್ದ ಅಂದ್ರೇನೆ ಇಷ್ಟ. ಅಂದ್ರೆ ಇದು ಅವನು ತನ್ನ ಮನಸ್ಸನ್ನು ಹೊರಗಡೆ ಎಳೆಯುತ್ತಾನೆ. ಅಂದ್ರೆ ಅವನು ತನ್ನ ಸಿಂಹನಾದದಿಂದ ಅಥವಾ ಗರ್ಜನೆ ಇವೆಲ್ಲವುಗಳು ಅವನ ಅಹಂಕಾರದ ಸಂಕೇತಗಳಾಗಿವೆ. ಹೀಗೆ ಇದು ಹಲವಾರು ಸಂಶಯಗಳನ್ನು ನಮ್ಮ ಮನಸ್ಸಿನಲ್ಲಿ ಹುಟ್ಟಿಸುತ್ತದೆ, ಅಥವಾ ಇಂತಹ ಶಬ್ದಗಳು ನಮ್ಮ ಮನಸ್ಸನ್ನು ಹೊರಗೆ ಎಳೆಯುತ್ತವೆ. ಇವುಗಳು ಮನಸ್ಸನ್ನು ಉದ್ರೇಕಗೊಳಿಸುವಂತ ಶಬ್ದಗಳಾಗಿವೆ. ಇಲ್ಲಿ ಯಾವುದೇ ಅಂತರಂಗಕ್ಕೆ ಸಂಬಂಧಪಟ್ಟಂತ ಅಥವಾ ನಮ್ಮ ಮನಸ್ಸನ್ನು ಅಂತರಂಗಕ್ಕೆ ಒಯ್ಯುವಂತ ಶಬ್ದಗಳಾಗಿರುವುದಿಲ್ಲ. ಇವುಗಳು ನಮ್ಮನ್ನು ಬಾಹ್ಯ ಲೋಕಕ್ಕೆ ಒಯ್ಯುವಂತ ಶಬ್ದಗಳಾಗಿವೆ. ಇವುಗಳು ದುರ್ಯೋಧನನ ಮನಸ್ಥಿತಿಯನ್ನು ವಿವರಿಸುತ್ತದೆ.
ಶ್ಲೋಕ 12ರಲ್ಲಿ ದುರ್ಯೋಧನನಿಗೆ ಹರ್ಷವನ್ನುಂಟು ಮಾಡಲು ಭೀಷ್ಮ ಪಿತಾಮಹರು ಸಿಂಹದಂತೆ ಗರ್ಜನೆ ಮಾಡಿ ಶಂಖವನ್ನು ಊದಿದರು. ನಂತರ ಶ್ಲೋಕ 13ರಲ್ಲಿ ಕೌರವ ಸೇನೆಯಲ್ಲಿ ಶಂಖಗಳು, ನಗಾರಿ, ರಣಕಹಳೆ, ತುತ್ತೂರಿಗಳು ಮತ್ತು ಕೊಂಬುಗಳು ಮೊಳಗಿದವು. ನಾವು ಇದನ್ನು ಆಧ್ಯಾತ್ಮಿಕವಾಗಿ ಚಿಂತನೆ ಮಾಡೋಣ. ದುರ್ಯೋಧನನೆಂಬ ಜೀವಿ ತಾನು ಯಾರು ಎಂಬುದು ತಿಳಿಯದ ಅಜ್ಞಾನದಲ್ಲಿರುವಂತಹವನು. ಅವನ ಆಕರ್ಷಣೆ ಎಲ್ಲ ಪ್ರಪಂಚದ ಕಡೆಗೆ. ದೇಹ, ಮನಸ್ಸು, ಬುದ್ಧಿಯೇ ಅವನು. ಇಂದ್ರಿಯಗಳು ಯಾವ ಕಡೆಗೆ ಸೆಳೆಯುತ್ತವೋ ಆ ಕಡೆಗೆ ಅವನ ಚಲನೆ. ಈ ಸೆಳೆತ ಬಹಳ ಪ್ರಬಲವಾದದ್ದು. ಇವನ ಸೈನ್ಯದ ಮುಖ್ಯಸ್ಥ ಭೀಷ್ಮರು. ಅಜ್ಞಾನಿ ಎಂಬ ಜೀವಿಯ ಅಹಂ ಜೀವಿಯನ್ನು ಪ್ರತಿನಿಧಿಸುವ ಸಲುವಾಗಿ ಈ ಅಹಂ ಎಂಬ ನಾನು ಧರ್ಮಯುದ್ಧದಲ್ಲಿ ಮೊದಲು ರಣಕಹಳೆಯನ್ನು ಊದುತ್ತದೆ. ನಂತರದಲ್ಲಿ ಪ್ರಾಪಂಚಿಕದೆಡೆಗೆ ಸೆಳೆಯುವ ಮಹಾಸೈನ್ಯ ತಮ್ಮ ಬೆಂಬಲವನ್ನು ರಣಕಹಳೆ ಮೊಳಗಿಸುವುದರ ಮುಖಾಂತರ ಸೂಚಿಸುತ್ತದೆ.
ಈಗ ನಾವು ಭಗವದ್ಗೀತೆಯನ್ನ ಯಾಕೆ ಅಧ್ಯಯನ ಮಾಡ್ತಾ ಇದ್ದೀವಿ? ಭಗವದ್ಗೀತೆಯಲ್ಲಿ ನಿಮ್ಮ ನನ್ನ ಜೀವನಕ್ಕೆ ಅಳವಡಿಸ್ಕೊಳ್ಳೋಕ್ಕೆ ಇರುವಂಥ ಸಾರ್ವಕಾಲಿಕ ಸತ್ಯಗಳು, ಯೂನಿವರ್ಸಲ್ ಟ್ರೂತ್ಸ್. ಆ ರೀತಿ ಸತ್ಯಗಳ ಒಂದು ಸಾಗರ ಭಗವದ್ಗೀತೆ. ಹಾಗಾದ್ರೆ ಇಲ್ಲಿ ಏನ್ ಸತ್ಯ ತೋರಿಸ್ತಾ ಇದ್ದಾರೆ ನಮಗೆ ವ್ಯಾಸ ಮಹರ್ಷಿಗಳು?
ಏನ್ ಸತ್ಯವನ್ನು ತೋರಿಸ್ತಾ ಇದ್ದಾರೆ ಅಂತಂದ್ರೆ, ಎಲ್ಲಿ ನಿಮ್ಮಲ್ಲಿ ನನ್ನಲ್ಲಿ ಆ ದುರ್ಯೋಧನನ ಗುಣ, ಏನು ದುರ್ಯೋಧನನ ಗುಣ? ಅಸೂಯೆ, ಶಂಕೆ, ಕೋಪ, ನಾನೆಷ್ಟು ದೊಡ್ಡವನು ಅನ್ನೋ ಗರ್ವ, ಈ ಎಲ್ಲ ಭಾವನೆಗಳು ಯಾವಾಗ ಆಳವಾಗಿ ಇರುತ್ತೆ, ಆಗ ನಾನು ಈ ಒಂದು ಜೀವನದಿಂದ ಬೇರೆ ಪ್ರತ್ಯೇಕವಾದ ಒಂದು ಜೀವಿ ಅನ್ನೋ ಒಂದು ಭಾವ ಬಹಳ ದೃಢವಾಗಿ ಮನಸ್ಸಿನಲ್ಲಿ ಗಟ್ಟಿಯಾಗಿ ಬೇರೂರಿರುತ್ತೆ. ಆ ರೀತಿಯ ವಿಚಾರ ಯಾವಾಗ ಮನಸ್ಸಿನಲ್ಲಿ ಬೇರೂರಿರುತ್ತೆ, ಆಗ ನನಗೆ ಲೋಕದಲ್ಲಿ ಇವರು ನನ್ನ ಮಿತ್ರರು, ಇವರು ನನ್ನ ಶತ್ರುಗಳು, ಈ ರೀತಿ ನಾನು ಮತ್ತೊಂದು, ನನ್ನ ಪಂಗಡ ಮತ್ತೊಂದು ಪಂಗಡ ಅನ್ನೋ ಭಾವನೆಗಳು ಆಳವಾಗ್ತಾ ಹೋಗುತ್ತೆ. ಅಂತಹ ಸಮಯದಲ್ಲಿ ಜೀವನವನ್ನು ನೋಡಿದಾಗ ನನಗೆ ಅದು, ಓ ನಾನು ಗೆಲ್ತೀನ ಸೋಲ್ತೀನ, ನನಗೇನಾಗತ್ತೆ, ಈ ರೀತಿ ಭಾವನೆಗಳು ನಮ್ಮ ಮನಸ್ಸನ್ನ ಉದ್ರೇಕಕಾರಿ ಒಂದು ಸ್ಥಿತಿಗೆ ತಗೊಂಡೋಗಿ ಅಲ್ಲಿ ಏನನ್ನು ನೋಡಿದ್ರು ನನಗೆ ಕಳವಳ, ಚಿಂತೆ, ಈ ರೀತಿಯೆಲ್ಲ ನಮ್ಮ ಮನಸ್ಸಿನಲ್ಲಿ ಒಂದು ರಣರಂಗ ಸೃಷ್ಟಿಯಾಗತ್ತೆ. ಈ ಎರಡು ಶ್ಲೋಕಗಳ ಮೂಲಕ ನಮಗೆ ದುರ್ಯೋಧನನ ಮನಸ್ಥಿತಿಯನ್ನು ತೋರಿಸಿ ವ್ಯಾಸ ಮಹರ್ಷಿಗಳು, ನೀವು ನಾನು ಈಗ ಸದ್ಯದಲ್ಲಿ ಯಾವ ಮನಸ್ಥಿತಿಯಲ್ಲಿದ್ದೇವೆ ಅನ್ನೋದನ್ನ ಅರ್ಥಕೊಳ್ಳಿ ಅನ್ನೋ ಒಂದು ಸಂದೇಶವನ್ನ ಇಲ್ಲಿ ನಮಗೆ ಕೊಡ್ತಾ ಇದ್ದಾರೆ.
ಹರಿ ಓಂ. ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ.